ಸರ್ ಮಂಜು ಅವ್ರ ಪರಿಸ್ಥಿತಿ ಹೆಂಗಿದೆ ಸರ್? ಯಾಕೆ ಬಂದಿಲ್ಲ, ಏನಾಗಿದೆ ಅಂತ?
ಸರ್, ಹಾಸ್ಪಿಟಲೈಸೇಷನ್ ಆಗಿದ್ರು, ಬೆಂಗಳೂರಿಗೆ ಬಂದಿದ್ದಾರೆ ಅವರು ಸಾಯಂಕಾಲ. ಯಾವತ್ತು?
ಇವತ್ತು.
ಎಲ್ಲಿಗೆ? ಹಾಂ
ಸರ್, ಇವತ್ತು ಅವರು ಸತೀಶ್ ಅವ್ರನ್ನ ಏನು ಕರೆಸಿಲ್ಲ ಸರ್.
ಸರ್, ಅದರಲ್ಲಿ ಸರ್, ಈಗ
ಸತೀಶ್ ಆರ್ಯ ಅವ್ರನ್ನ ಏನು ಕರೆಸಿಲ್ಲ ಸರ್ ಇವತ್ತು?
ಸತೀಶ್ ಅವ್ರ ಬಗ್ಗೆ ಅವ್ರಿಗೇನಾದ್ರು ಮಾತಾಡಿಸಿ ಯಾರು ಹಿರಿಯರ ಕರ್ಸೋಂತ
ಅವ್ರನ್ನ ಏನು ಕರೆಸಿಲ್ಲ ಇವತ್ತು?
ನಾವು ಈಗ ಸರ್ ನಿಮ್ಮ ಪತ್ರಿಕೆ ಆದ್ಮೇಲೆ ಮಾತಾಡ್ತೀವಿ ಸರ್. ನಾವೇನು ತಗೋಬೇಕು ಕಾನೂನು ಪ್ರಕಾರ ಆಕ್ಷನ್ ತೊಗೊಂಡ್ಬಿಟ್ಟು ಆಮೇಲೆ
ಸತೀಶ್ ಸರ್, ದಯಮಾಡಿ ಒಂದೇ ಒಂದು ನಿಮಿಷ.
ಸರ್, ಈಗ
ನೀವ್ ಹೇಳಿದ್ ಮಾತ್ರ ನಾವು ಕೇಳ್ಬೇಕು, ಸತೀಶ್ ಅವ್ರದ್ದು ನಮ್ಗೆ ಗೊತ್ತಾಗಲ್ಲ.
Sir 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 madam madam madam
Madam, Satish ಅವ್ರದ್ದು ನಿನ್ನೆಯಿಂದ ಒಂದ್ ಸೈಡ್ ಆಗಿ ಬರ್ತಾ ಇದೆ.
ಯಾಕೆ ಅಂದ್ರೆ ಅವ್ರು ನಿನ್ನೆ ನಮ್ಮ ಹತ್ರ ಮಾತಾಡುವಾಗ ಸರ್ ಆ ಘಟನೆನೇ ಸುಳ್ಳು ಅಂತ ಹೇಳ್ತಾರೆ. ಮತ್ತೆ ಆ ರೀತಿ ಅವ್ರು ವಾದ ಮಾಡುವಾಗ ಅವ್ರನ್ನು ಕರ್ಸಿ ನೆಟ್ ಕ್ಲಾರಿಟಿ ಕೊಟ್ಟರೆ ಚೆನ್ನಾಗಿರುತ್ತೆ. ಆ ಘಟನೆ ಸುಳ್ಳು ಅಂತ ನಮ್ಮ ಹತ್ರ ರೆಕಾರ್ಡ್
ಸರ್, ಒಂಚೂರು ಅವಕಾಶ ಕೊಡಿ ಮೇಡಮ್. ಮೇಡಮ್, ನಮಗೆ ಇದು ಮೊದಲನೇ ಬಾರಿ ಹೇಳ್ತಿಗೆ ತಾವೇಳೋ ಕ್ವಶನ್ಗಳು ಎಲ್ಲ ಕರೆಕ್ಟಾಗಿದೆ. ನಮಗೊಂದು ಅವಕಾಶ ಕೊಡಿ, 3-4 ಡೇಸ್ ಎಲ್ಲ ಫೂಟೇಜ್ ತಂದು ಕೊಡ್ತೀನಿ ನಿಮಗೆ. They are agree to give footage. Madam, ಈಗ ನಾವೇನು ಹೇಳಿದ್ರು ಸತ್ಯಾಸತ್ಯತೆಗಳು ಗೊತ್ತಾಗಲ್ಲ. ಆ ಫೂಟೇಜ್ ಅಂತ ತರುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ಮೊನ್ನೆನೇ ಅವರು ಪೊಲೀಸ್ ಇರಿ ಸರ್, ಅದು ನೋಡಿದ ಮೇಲೆ ನಿಮಗೆ ಯಾರು ಏನು ಮಾಡಿದ್ದಾರೆ, ಹೆಂಗೆ ಮಾಡಿದ್ದಾರೆ.
ಇಲ್ಲ.
ಆಯ್ತು.
ನಡೆದಿದ್ದು ಸತ್ಯ.
ಸರ್, ಈಗ ಭಾಳಷ್ಟು ಬಾರಿ ನಮ್ಮ ಗುಜರಾತ್ಗೂ ಹೋಗಿದ್ವಿ ನಾವೆಲ್ಲ ಲಾಸ್ಟ್ ಒಂದ್ಸಲ. ಸರಿ, ಗುಜರಾತ್ ಗೌರ್ಮೆಂಟ್ ಕರೆದು ಸರ್.
ಅಲ್ಲ, ದಯವಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ, ಹೊರಗಡೆ ಹೋಗೋ ಅವಶ್ಯಕತೆ ಏನಿತ್ತು ಅಂತ ನೀವು ಪ್ರಶ್ನೆ ಮಾಡಬೇಡಿ. ಅದು ಪ್ಲೀಸ್, ನಾನು ರಿಕ್ವೆಸ್ಟ್ ಅದು. ಅದನ್ನ ವೈಯಕ್ತಿಕ ವಿಚಾರಗಳನ್ನ ಕೇಳೋದಕ್ಕೆ ಇದಿಲ್ಲ. ದಯವಿಟ್ಟು ಅದೊಂದು ಬೇಡ.
ಚೇಂಬರ್ಗೆ ಸಂಬಂಧಪಟ್ಟಿದ್ದಲ್ಲ ಅದು, ಅಲ್ಲಲ್ಲ.
ಸರ್, ಈಗ ಸರ್ ಒಂದು ನಿಮಿಷ ವೆಂಕಟೇಶ್, ಮಂಜು ಹೇಳ್ತೀನಿ ಬಿಡಿ ಸರ್.
ಮಂಜು ಮಂಜು ಹೇಳ್ತಾರೆ, ಡೀಟೇಲ್ ಆಗಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಸರ್, ಈಗ ಒಂದು ಕೆಲಸ ಮಾಡಿ ಸರ್. ಇಲ್ಲ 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 ಸರ್, ನಾನು ಫಸ್ಟ್ ಹೇಳ್ದಲ್ಲ ಸರ್, ನಿಮ್ಮ ಬಗ್ಗೆ ನೀವು ತೋರಿಸೋ ಕಾಳಜಿ ಗೌರವ ತುಂಬ ತಲೆ ಬಾಗಿಸ್ತೀನಿ, ತುಂಬ ಗೌರವ ಇದೆ, ತುಂಬ ಒಳ್ಳೆ. ಇಲ್ಲ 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 ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ. ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ಕ್ವಶನ್ ಮಾಡ್ಬಿಡಿ ಪ್ಲೀಸ್, ನಾನು ಉತ್ತರ ಕೊಡ್ತೀನಿ
ಅಲ್ಲ ನೀವು
ಸರ್. ಈಗ ಪರ್ಸನಲ್ ಇಲ್ಲ ಸರ್.
ಫಸ್ಟ್ ಆಫ್ ಆಲ್ ನೀವು ಹೋಗಿರೋದ ವೈಯಕ್ತಿಕ.
ಹೌದು.
ಇದು ನಿಮ್ಮ ಮನೆ ವಿಚಾರಗಳು, ನಿಮ್ಮ ಕುಟುಂಬದ ವಿಚಾರಗಳು, ನಮ್ಮನ್ನ ಯಾಕೆ ತಂದಿಲ್ಲಿ ಕೂರಿಸ್ತೀರಿ? ನಮಗೂ ಕೆಲಸಗಳಿದಾವೆ.
ಮೀಡಿಯಾದಲ್ಲಿ ಬಂತಲ್ಲ ಅದು.
ಸರ್, ಈಗ ಒಂದು
ಸರ್, ಈಗ ಮಾತಾಡ್ತೀನಿ ಬಿಡಿ ಸರ್. ಈಗ ನಾನು ಉತ್ತರ ಕೊಡ್ತೀನಿ ಸರ್. ಮೀಡಿಯಾದಲ್ಲಿ ಬಂದ ಮೇಲೆ ನಮ್ಮ ಜವಾಬ್ದಾರಿ. ನಾನು ಕೇಳಿದೆಲ್ಲ ನೀವೆಲ್ಲ ಫೋನ್ ಮಾಡಿದಾಗ ನಾನು ಇಲ್ಲಿ ಬಂದು ಮೀಟಿಂಗ್ ಕರ್ತೀನಿ ಅಂತ ಹೇಳಿದೆ. ಅವತ್ತು ನನಗೆ ಮೈಂಡ್ ನನಗೂ ಕೆಟ್ಟೋಗ್ಬಿಡಿ ಸರ್.
ಸರ್, ಒಂದೇ ಒಂದು ಪ್ರಶ್ನೆ, ನಾನು ಒಂದು ಪ್ರಶ್ನೆಗೆ ಉತ್ತರ ಬೇಕು. ಇದು ವೈಯಕ್ತಿಕನ ಮಾಧ್ಯಮಗಳಿಗೆ ನೀವು ಕರೆದು ಕೊಡ್ತಾ ಇರೋದ?
ಇಲ್ಲ, ವೈಯಕ್ತಿಕ ಅಲ್ಲ ಸರ್.
ನೀವು ಕುಡ್ದಾಡ್ಕೊಂಡು ಜಗಳ ಮಾಡ್ಕೊಂಡು ಆಸ್ಪತ್ರೆಗೆ ಹೋಗಿ ಏನೇನೋ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮನ್ನೆಲ್ಲ ಯಾಕೆ ಕರೀತೀರಾ ಸರ್?
ಸರ್, ಫಸ್ಟು ನಮ್ಮ ಮಿಸ್ಟೇಕ್ ಆಗಿರೋದು ಇಲ್ಲ ಇಲ್ಲ ಇಲ್ಲ, ವೈಯಕ್ತಿಕ
ಸರ್ ಸರ್ ಸರ್, ಗುರುಗಳೇ ಗುರುಗಳೇ, ಒಂದೇ ನಿಮಿಷ. ನಾವೆಲ್ಲ ಅಲ್ಲಿ ಅದನ್ನ ಮಾಧ್ಯಮದ ಮುಂದೆ ಪ್ರಚಾರ ಪಡಿಸಿದವರು ಯಾರು ಸರ್? ಸೊ ಆ ಒಂದು ವಿಚಾರಕ್ಕೆ ಅಧ್ಯಕ್ಷರಾದಿಯಾಗಿ ನನಗೂ ಆದಿಯಾಗಿ ಸುಮಾರು ನೀವು ಮಾಧ್ಯಮದ ಸ್ನೇಹಿತರದ್ದು ಫೋನ್ ಬಂತು ಸರ್. ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡಕ್ಕೋಸ್ಕರ ಕರೆದಿರೋದನ್ನೇ ವಿನಃ ಇನ್ನು ಯಾವುದೇ ಮಾಧ್ಯಮ ಸ್ವಂತದ್ದು ಅಥವಾ ವಾಣಿಜ್ಯ ಮಂಡಳಿದು ಅಂತ ಅಲ್ಲ ಸರ್. ದಯಮಾಡಿ, ಯಾಕೆಂದ್ರೆ ಅವರು ಅಲ್ಲಲ್ಲ, ಅವ್ರು ಮಾಡಿರೋ ಆರೋಪಗಳಿಗೆ
ನಿಮಗೂ ಗೊತ್ತು. ಆದ್ರೆ ಇದು ವೈಯಕ್ತಿಕ ಅಂತಿದ್ರಲ್ಲ, how it is ವೈಯಕ್ತಿಕ ಅಂತ ನಾನು ಕೇಳ್ತಾ ಇರೋದು.
ವೈಯಕ್ತಿಕ ಅಲ್ಲ ಬಾಸ್, ವೈಯಕ್ತಿಕ ಅಲ್ಲ.
ಈ ಪದನ ಇಬ್ಬರು ಮೆನ್ಷನ್ ಮಾಡಿದ್ರು.
ಅಲ್ಲ, ಒಂದ್ ಸೆಕೆಂಡ್. ಅಲ್ಲಿಂದ ಬಂದಾದ ಮೇಲೆ ಇಲ್ಲಿ ನಡೆದಂತ ವಿದ್ಯಮಾನಗಳು ಏನಿದಾವಲ್ಲ, ಆ ವಿದ್ಯಮಾನಗಳನ್ನ ಅವಲೋಕಿಸಿ ನಾವು ಸುಮ್ಮನಾದಲ್ಲಿ ಮೌನಂ ಸನ್ಮತ ಲಕ್ಷಣ ಅಲ್ವಾ ಸರ್?
ಸರ್, ಇಬ್ಬರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ, ಇನ್ನೂವರೆಗೂ ಒಂದು ಪೊಲೀಸ್ ಕಂಪ್ಲೇಂಟ್ ಮಾಡಿಲ್ಲ. ಏನ್ ಸರ್ ಇದು ಅರ್ಥ?
ಸರ್, ಈಗ
ಫಿಲ್ಮ್ ಚೇಂಬರ್ ಏನ್ ನಡೀತಾ ಇದೆ? ಇಂಡಸ್ಟ್ರಿಯ ಮದರ್ ಬೋರ್ಡ್ ಇದು.
ಗಣೇಶ್ ಸರ್
ಏನ್ ನಡೀತಾ ಇದೆ ಇಲ್ಲಿ?
ಇಲ್ಲ, ಗಣೇಶ್ ಕ್ಲಾರಿಫಿಕೇಶನ್ ಕೊಡ್ತಾರೆ.
ಕೊಡ್ತಾರೆ.